ಸರ್, ಇದು ಬಂದಿದ ನಂತರವೂ ಹಲವು ಪ್ರಶ್ನೆಗಳಿರುತ್ತೆ. ಈಗಿನ ಗುರುತ್ವ, ಯಾಕಂದರೆ ಅಲ್ಲಿ ಏನು ಗುರುತ್ವಾಕರ್ಷಣೆ ಇರಲಿಲ್ಲ, ಸ್ವಲ್ಪ ಕಾಂಟ್ಯಾಕ್ಟ್ ಕಮ್ಮಿ ಇರುತ್ತೆ. ಭೂಮಿಗೆ ಬಂದಾದ್ಮೇಲೆ ನಡೆಯೋಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗ್ತಿತ್ತು.
ಖಂಡಿತ
ಆಮೇಲೆ ಅವರು ಊಟದ ಪದ್ಧತಿ ಚೇಂಜ್ ಆಗುತ್ತೆ ಇವಾಗ ಇಲ್ಲಿ ಬಂದಾಗ, ಮತ್ತು ಈಗಿನ ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ ತುಂಬ ಟೈಮ್ ತಗೊಳುತ್ತೆ. ಮತ್ತು ಎಷ್ಟೊಂದು ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಮತ್ತು ಡಾಕ್ಟರ್ಸ್ ಹೇಳೋ ಪ್ರಕಾರ ಅವರಿಗೆ ಕ್ಯಾನ್ಸರ್ ಕೂಡ ಆಗ್ಬೋದು ಅಂತ ಕೆಲವೊಂದು ಕಡೆ, ಅಂದರೆ ಅವರ ಸ್ನಾಯು ಸೆಳೆತದಿಂದ ಮತ್ತು ಆಹಾರ ಪದ್ಧತಿ ಇರಬಹುದು, ಆಗಿನ ತುಂಬ ಮಾನಸಿಕ ಒತ್ತಡಗಳ ಕಿರಿಕಿರಿ ಹೆಚ್ಚಾಗಬಹುದು ಅಂತೆಲ್ಲ ಹೇಳ್ತಿದ್ದಾರೆ.
ತಗೊಳತ್ತೆ, ಖಂಡಿತ.
ಹೌದಾ?
ನೋಡಿ, ಇವಾಗ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ ಅಂತ ವರದಿಗಳು ಹೇಳುತ್ತವೆ. ಎಷ್ಟಿದೆ ಸಾಧ್ಯತೆ ಇದೆ? ಆ ಸಾಧ್ಯತೆ ಎಷ್ಟು?
ಸಾಧ್ಯತೆ ಇದೆ.
ತುಂಬ ಕಡಿಮೆ ಇರುತ್ತೆ ಅಂತ ನೋಡಿ. ಇಷ್ಟು ದಿವಸ ಗುರುತ್ವ ಇಲ್ಲದೆ ಇರೋ, ಗುರುತ್ವ ಅಲ್ಲ, ತೂಕ ಇಲ್ಲದೆ ಇರುವಂತಹ ಪರಿಸರದಲ್ಲಿ ವಾಸಿಸಿ ಬಂದರು. ಆವಾಗ ಆಹಾರ ಸೇವಿಸೋದು ಸಮಸ್ಯೆ ಆಗಿತ್ತು, ಇಲ್ಲೇನು ತೊಂದರೆ ಆಗಲ್ಲ.
ಅಲ್ಲಲ್ಲ, ಇಲ್ಲಿ ಹೊಂದ್ಕೊಳ್ಳೋದಕ್ಕೆ ಈ ವಾತಾವರಣ.
ಆದರೆ ಹೊಂದ್ಕೊಳ್ಳೋದೇನು ತೊಂದರೆ ಇಲ್ಲ. ಆದರೆ ಆಹಾರದ ವಿಚಾರದಲ್ಲಿ ಮಾತ್ರ ನಾನು ಹೇಳಿದ್ದು. ಆದರೆ ನಿಂತ್ಕೊಳ್ಳೋದು ಕುಳಿತುಕೊಳ್ಳೋದು ಈಸಿ ಅಲ್ಲ, ಸುಲಭ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಕೆಲವು ವಾರಗಳ ಕಾಲವೇ ಬೇಕಾಗತ್ತೆ.
ಹ್ಮ್ ಹ್ಮ್
ಆದರೆ ಈಗಾಗಲೇ ಮೊದಲು ಇಳಿದ ತಕ್ಷಣ ಅವ್ರನ್ನ ಪ್ರಾಥಮಿಕ ಆರೋಗ್ಯ ತಪಾಸಣೆಗೆ ಅವರನ್ನು ಒಳಪಡಿಸಿದ್ರು.
ಹ್ಮ್
ಆಮೇಲೆ ನಿನ್ನೆನೆ ಜಾನ್ಸನ್ ಸ್ಪೇಸ್ ಸೆಂಟರಲ್ಲಿ ಸಾಕಷ್ಟು ವಿವರವಾದ ವೈದ್ಯಕೀಯ ತಪಾಸಣೆ ಆಗಿದೆ.
ಹ್ಮ್
ಅದಾದ ಮೇಲೆ ಈಗ ಅವ್ರನ್ನ ಡಿಬ್ರೀಫ್ ಮಾಡಿದ್ದಾರೆ. ಡಿಬ್ರೀಫ್ ಅಂದರೆ ಏನು? ವಿವರವಾಗಿ ಅವರಿಂದ ಏನೇನು ಕಂಡರು ಅವರು, ಏನೇನು ಅನುಭವಿಸಿದ್ರು ಅದನ್ನು ತಿಳ್ಕೊಳ್ಳೋದು.
ಹ್ಮ್
ಡಾಕ್ಟರ್ಗಳು ಆ ಕೆಲಸ ಮಾಡ್ತಾ ಇದ್ದಾರೆ ಈಗಾಗಲೇ.
ಹ್ಮ್ ಹ್ಮ್
ಇದೆಲ್ಲ ಆದ ಮೇಲೆ ಅವರನ್ನು ಪುನಃ ಭೂಮಿಯ ಜೀವನಕ್ಕೆ ಆದಷ್ಟು ಬೇಗ ಮರಳೋದಕ್ಕೆ ಏನೇನು ಬೇಕೋ ಅದು ಮೆಡಿಸನ್ ಆಗಿರ್ಬೋದು, ಓಕೆ, ಔಷಧಿ ಆಗಿರ್ಬೋದು, ಅಥವಾ ಫಿಸಿಯೋಥೆರಪಿ ಆಗಿರ್ಬೋದು, ಇವುಗಳನ್ನು ಅನುಸರಿಸಿ ಅವರನ್ನು ಮತ್ತೆ ಭೂಮಿಯ ಮೇಲಿನ ಜೀವನಕ್ಕೆ ಹೊಂದಿಕೊಳ್ಳುವಂತೆ ಕೆಲವು ವಾರಗಳ ನಂತರ 7-8 ವಾರ ಇರ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಆ ರೀತಿ 7-8 ವಾರ ಅಷ್ಟೇ ನಾನು ಹೇಳ್ತೀನಿ.
ಹ್ಮ್ ಹ್ಮ್.
49, 50, 60 ದಿವಸ ಅಂತ ಅಂದ್ಕೊಳ್ಳೋಣ.
ಅದೇ 49 ದಿನ ಅಂತ ಹೇಳಿದ್ದಾರೆ.
45 ಅಲ್ಲ, 45 ದಿವಸ ಅಂತ ವರದಿಗಳು ಹೇಳಿದೆ.
ಹ್ಮ್
ಆದರೆ ಆ ರೀತಿ ಏನೂ ಇಲ್ಲ, ಆ ರೀತಿ ಏನೂ ಇಲ್ಲ, ಇಷ್ಟೇ ದಿವಸ ಅಂತ.
ಹ್ಮ್ ಹ್ಮ್.
ಒಂದೊಂದು ಗಗನಯಾತ್ರೆಯ ದೇಹ ಒಂದೊಂದು.
ಒಂದೊಂದು ರೀತಿ ರೆಸ್ಪಾನ್ಸ್.
ಆಮೇಲೆ ಒಂದೇ ಒಂದು ನಾನು ವಿಚಾರ ಹೇಳಬೇಕು. 2007ರಲ್ಲಿ ನಾನು sunitha williams ಅವ್ರನ್ನ ಭೇಟಿ ಮಾಡಿದ್ದೀನಿ. ನನ್ನ ಚಿತ್ರನೂ ಇದೆ ಅವ್ರ ಜೊತೆ ಇರೋದು, ತೋರಿಸ್ತೀನಿ.
ಓಕೆ. ಹಾಂ ಹಾಂ. ಹ್ಮ್.
ಎಂತಹ ಸಹನಾಶೀಲವಾದ ಮಹಿಳೆ ಅವರು ಅಂದರೆ, ನಾನು ಸುಮಾರು ಅರ್ಧ ದಿವಸ ಅವ್ರ ಜೊತೆನೇ ಇದ್ದೆ.
ಹಾಂ ಹ್ಮ್ ಹ್ಮ್
ಆವಾಗ 50-60 ಜನ ಅವರದ್ದು ಹಸ್ತಾಕ್ಷರ ಕೇಳ್ತಾರೆ. ಒಂದು ಚೂರು ಬೇಸರಿಸ್ಕೊಳ್ಳದೆ ನಗ್ತಾನೆ ಎಲ್ರಿಗೂ ಹಸ್ತಾಕ್ಷರ ಹಾಕ್ಕೊಟ್ರು. ಅವತ್ತು ನಾನು ಅಂದ್ಕೊಂಡೆ, ಎಂತಹ ಅದ್ಭುತವಾದ ಸಹನೆ ಈ ವ್ಯಕ್ತಿಗೆ ಅಂತ. ಆ ಸಹನೆನ ಇಡೀ ಜಗತ್ತಿಗೆ ಪಡಿಸ್ಬಿಟ್ರು. 8 ದಿವಸ ಹೋಗೋದಕ್ಕೆ ಹೋಗಿ 286 ದಿವಸ.
ಅದೇ ಸ್ಮೈಲಲ್ಲಿ ಬಂದಿದ್ರು, ಯಾವ ಸ್ಮೈಲಲ್ಲಿ ಹೋಗಿದ್ರು ಅದೇ ಸ್ಮೈಲಲ್ಲೇ ಬಂದರು ಅವ್ರು ರಿಟರ್ನ್ ಅಂತ.
ಅದೇ ಸಮಯ ಖಂಡಿತ
ಅದು ಹೌದು. ಮತ್ತು ಈಗ ನಮ್ಮ ಪ್ಲಾನೆಟೋರಿಯಮ್ಗಂತ ಬಂದರೆ, ಇವಾಗ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂ ಅಂತ ಹೇಳಿದ್ರೆ ಒಂದು ವಿಶೇಷ ಏನದು ಯಾವುದೇ ವಿಜ್ಞಾನ ಏನೇ ಮುಂದುವರೆದ್ರೂ ಕೂಡ ಅದಕ್ಕೊಂದು ವಿಶೇಷ ಅರ್ಥವನ್ನು ಕಲ್ಪಿಸ್ಕೊಡ್ತೀರಾ, ಜನಪ್ರಿಯಗೊಳಿಸ್ತೀರಾ.
ಜನಪ್ರಿಯಗೊಳಿಸೋದು.
ಮತ್ತು ಅದಕ್ಕೋಸ್ಕರ ಹೊಸ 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 ಒಂದು ಅದಕ್ಕಂಥೇಳಿ ಒಂದೊಂದು ಸ್ಪೆಷಲ್ ಇದು ಅಧ್ಯಯನಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊತೀರಾ. ಮತ್ತು ಅದಕ್ಕಂತಾನೆ ಒಂದು ಸ್ಪೆಷಲ್ ಇದು ಎಲ್ಲರನ್ನೂ ಕರೆಸಿ ಒಂದು ವಿವರಣೆ ಕೂಡ ಕೊಡ್ತೀರಾ. ಈ ಒಂದು ಸುನಿತಾ ವಿಲಿಯಮ್ಸ್ ಅವರು ಮತ್ತು ಇತರ ಗಗನಯಾತ್ರಿಗಳ ಬಗ್ಗೆ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂನ ಮುಂದಿನ ನಡೆ ಯಾವ ರೀತಿ ಇರುತ್ತೆ, ಜನಗಳಿಗೆ ಯಾವ ರೀತಿ ತಿಳಿಸ್ಬೇಕಂತ?
ಅಲ್ಲ, ಇದು ಒಂದು ಒಳ್ಳೆ ಪ್ರಶ್ನೆ ಮತ್ತು ಸಲಹೆ. ಯಾಕಂದರೆ ಈ sunitha williams ಅವರು ಭಾರತೀಯ ಮೂಲದವರಾದರೂ ಅದು ಅಮೆರಿಕಾದ ಅಂತರಿಕ್ಷ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ಅಂತರಿಕ್ಷ ಕಾರ್ಯಕ್ರಮ.
ಹೌದು ಹೌದು
ಆದರೆ ನಮ್ಮಲ್ಲೇನೆ ಗಗನಯಾನಕ್ಕೆ ಸಂಬಂಧಿಸಿದಂತೆ ಒಂದು ಆಕಾಶ ಮಂದಿರದ ಪ್ರದರ್ಶನ ಈಗಾಗಲೇ ಪ್ರತಿ ಶನಿವಾರ ಭಾನುವಾರ ಗಗನಯಾನ, ನಮ್ಮ ಗಗನಯಾನಕ್ಕೆ ಸಂಬಂಧಪಟ್ಟಿದ್ದು sunitha williams ಅವರು ಅದಾಗಲೇ ನಡೀತಾ ಇದೆ.
ಹೌದು. ಹ್ಮ್ ಹ್ಮ್
ಅಂದರೆ ಅಂತರಿಕ್ಷಕ್ಕೆ ಹೋಗೋದು ಹೇಗೆ ಏನು ಅನ್ನೋದನ್ನು ಸುಮಾರು ಅರ್ಧ ಗಂಟೆಗಳ ಕಾಲ ಅದನ್ನು ತೋರಿಸ್ತೀವಿ, ಸಾರ್ವಜನಿಕರು ಬಂದು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಈ sunitha williams ಅವರ ಯಾನದ ಹಿನ್ನೆಲೆಯಲ್ಲಿ ಖಂಡಿತ ನಾವು ಕೆಲವು ಮಾನವ ಸಹಿತ ಅಂತರಿಕ್ಷ ಯಾನಕ್ಕೆ ಸಂಬಂಧಿಸಿದ ಕೆಲವು ಉಪನ್ಯಾಸಗಳನ್ನು, ಕೆಲವು ವಿಡಿಯೋ ಪ್ರದರ್ಶನಗಳನ್ನು, ಒಂದು ವಸ್ತು ಪ್ರದರ್ಶನವನ್ನು ನಾವು ಏರ್ಪಡಿಸ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಆದರೆ ಈ ಕ್ಷಣದಲ್ಲೇ ನಾವು ಅದನ್ನು ಯೋಜಿಸಿಲ್ಲ, ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಖಂಡಿತ ಈ ವರ್ಷ ನಾವು ಖಂಡಿತ ಅದನ್ನು ಆದಷ್ಟು ಬೇಗ ಆ ಬಗ್ಗೆ ಒಂದು sunitha williams ಅವರ ಯಾನದ ಬಗ್ಗೆ, ಅವರ ಸಹನೆಯ ಬಗ್ಗೆ, ಅವರು ಅನುಭವಿಸಿದಂತಹ ಕಷ್ಟಗಳು ಅಂತ ಹೇಳಲ್ಲ ನಾನು, ಏನು ಅನುಭವಿಸಿದ್ರೋ ಆ ಅನುಭವದ ಬಗ್ಗೆ ಖಂಡಿತ ನಾವು ಒಂದು ಕಾರ್ಯಕ್ರಮನ ಮಾಡ್ತೀವಿ.
ಅನುಭವದ ಬಗ್ಗೆ.
ಒಂದಲ್ಲ, 2-3 ಕಾರ್ಯಕ್ರಮಗಳನ್ನಾದರೂ ಮಾಡ್ತೀವಿ.
ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ, ಈಗ ಗಗನಯಾತ್ರಿಗಳು ಅಂತರಿಕ್ಷಕ್ಕೆ ಹೋಗೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಅವ್ರಿಗೂ ಕೂಡ ತುಂಬಾ ತಯಾರಿಗಳನ್ನ ಮಾಡ್ಕೋಬೇಕಾಗತ್ತೆ, ತುಂಬಾ will power ಬೇಕಾಗತ್ತೆ.
ಖಂಡಿತ ಖಂಡಿತ, ಹೌದು ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ ಅವ್ರ ತಯಾರಿ ಯಾವ ರೀತಿ ಇರತ್ತೆ?
ಇವಾಗ ನೋಡಿ, ಸಾಮಾನ್ಯವಾಗಿ ಅಂತರಿಕ್ಷ ಯಾತ್ರಿ ಯಾರ ಗಗನಯಾತ್ರಿ ಆಗಬೇಕು ಅಂದರೆ ಅಂತಹ ವ್ಯಕ್ತಿ ತನ್ನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಉನ್ನತವಾದ ಮಟ್ಟದಲ್ಲಿ ಕಾಪಾಡ್ಕೊಂಡಿರ್ಬೇಕು. ಇವಾಗ sunitha williams ಅವ್ರನ್ನೇ ತಗೊಂಡ್ರೆ ಅವರು ವಿಜ್ಞಾನದಲ್ಲಿ ಪದವಿ ಪಡೆದಿದ್ದಾರೆ. ವಿಜ್ಞಾನದಲ್ಲಿ, ಎಂಜಿನಿಯರಿಂಗ್ ಅಲ್ಲ, ವಿಜ್ಞಾನದಲ್ಲಿ.
ವಿಜ್ಞಾನದಲ್ಲಿ.
ಆಮೇಲೆ ಎಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ.
ಹ್ಮ್ ಹ್ಮ್
ಅದಾದಮೇಲೆ ಅಮೇರಿಕಾದ ನೌಕಾಪಡೆಯಲ್ಲಿ ಹೆಲಿಕಾಪ್ಟರ್ ಪೈಲಟ್ ಆಗಿದ್ದರು, ಯುದ್ಧದಲ್ಲೂ ಭಾಗವಹಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಪರೀಕ್ಷಾ ಪೈಲಟ್, ಹೆಲಿಕಾಪ್ಟರ್ ಪೈಲಟ್ ಅಂದರೆ ಟೆಸ್ಟ್ ಪೈಲಟ್ ಆಗಿದ್ದಾರೆ.
ಹ್ಮ್
ಇದಕ್ಕೆಲ್ಲ ಧೈರ್ಯ ಬೇಕು, ಸಹನೆ ಬೇಕು.
ಹ್ಮ್ ಹ್ಮ್
ಹೀಗಾಗಿ ಸಾಮಾನ್ಯವಾಗಿ ಆಯ್ಕೆ ಆಗೋರು ವೈಮಾನಿಕರು. ಇವಾಗ ನಮ್ಮ ಗಗನಯಾನನೇ ತಗೊಂಡ್ರೆ 4 ಜನ ಗಗನಯಾತ್ರಿಗಳು ಗಗನಯಾನ ಕಾರ್ಯಕ್ರಮಕ್ಕೆ ಆಯ್ಕೆ ಆಗಿರೋರು.
ಹ್ಮ್ ಹ್ಮ್.
4 ಜನನೂ ಅಮೇರಿಕಾ, ಕ್ಷಮಿಸಬೇಕು, ಇಂಡಿಯಾ, ಭಾರತದ ವಾಯುಪಡೆನವರು.
ಓಕೆ.
ಹೌದು.
ಹಾಂ ಹಾಂ ಹಾಂ.
ಹಾಗಾಗಿ ಇದು ವೈಮಾನಿಕರು, ಈ ರೀತಿ ಹೇಳ್ತೀನಿ, ಪರೀಕ್ಷಾ ವೈಮಾನಿಕರು.
ಹ್ಮ್
ಹಾಗಾಗಿ ಇವರೆಲ್ಲ ಸಾಮಾನ್ಯವಾಗಿ ವೈಮಾನಿಕರಾದರೆ ಅಂತರಿಕ್ಷ ಯಾನದ ನಡುವೆ ಯಾವ ಯಾವ ಸವಾಲುಗಳು ಬರುತ್ತೆ ಅದಕ್ಕೆ ಪೂರಕವಾದ ಅನೇಕ ಅನುಭವಗಳನ್ನು ಪಡ್ಕೊಂಡಿರೋ, ಅದೇ ಅನುಭವ ಅಲ್ಲ, ಅದಕ್ಕೆ ಪೂರಕವಾದ ಅನುಭವ ಅಂದರೆ ಅದಕ್ಕೆ ಬೇಕಾಗುವಂತಹ ಅನುಭವನ ಪಡ್ಕೊಂಡಿರೋ
ಹ್ಮ್ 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 ಹ್ಮ್. ಅಂದ್ರೆ ಅದಕ್ಕೂ ಕೂಡ ಏನಾದರೂ ಟ್ರೈನಿಂಗ್ ಇರತ್ತಾ?
ಇರುತ್ತೆ, ಖಂಡಿತ ಇರುತ್ತೆ, ಪ್ರತಿಯೊಂದು ಅಷ್ಟೇ.
ಹ್ಮ್
ಇವಾಗ ಫೈಟರ್ ಪೈಲಟ್ಗಳು ನಾವು ತಗೊಂಡ್ರೆ ಯುದ್ಧ ವಿಮಾನಗಳಲ್ಲಿ ಅವರು ಈ ರೀತಿ ಈ ರೀತಿ ವಿಮಾನ ಓಡಿಸ್ಕೊಂಡು ಹೋದಾಗ, ಅಂದರೆ ನಾವು ಹೋಗೋ ವಿಮಾನಗಳಲ್ಲ, ಫೈಟರ್ ವಿಮಾನಗಳನ್ನು ಅವರು ಓಡಿಸ್ಕೊಂಡು ಹೋಗ್ತಾ ಇದ್ದಕ್ಕಿದ್ದಂಗೆ ತಿರುಗಿದ್ರೆ ಅವರ ತೂಕ 5 ಪಟ್ಟು, 6 ಪಟ್ಟು, 7 ಪಟ್ಟು ಜಾಸ್ತಿ ಆದಂಗೆ ಆಗುತ್ತೆ.
ಹ್ಮ್ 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 ಹ್ಮ್. ಹೌದು, ಗೊತ್ತಾಯ್ತು. ಹ್ಮ್
ಅಂತರಿಕ್ಷ ನಡುವೆನೂ ಕೂಡ ಅಂತರಿಕ್ಷಕ್ಕೆ ಹೋಗ್ತಾ, ಅಂತರಿಕ್ಷದಲ್ಲಲ್ಲ, ಅಂತರಿಕ್ಷಕ್ಕೆ ಹೋಗ್ತಾನೂ ನಮ್ಮ ತೂಕ ಜಾಸ್ತಿ ಆದಂಗೆ ಅನಿಸುತ್ತೆ.
ಹ್ಮ್ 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 ಹ್ಮ್
ರಾಕೆಟ್ ವೇಗನ ಕ್ಷಣ ಕ್ಷಣಕ್ಕೆ ಕ್ಷಣ ಕ್ಷಣಕ್ಕೆ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದ್ದಂಗೆ ಈ ರೀತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದನ್ನು ಕೂಡ ಅವ್ರು ತಾಳ್ಕೊಳ್ಳೋ ಅಂಥದ್ದನ್ನು ನೋಡಿ ತಮ್ಮ ಫೈಟರ್ ಪೈಲಟ್ ತರಬೇತಿನಲ್ಲೇ ಪಡೆದಿರ್ತಾರೆ.
ಓಕೆ, ಇದೆಲ್ಲ ತರಬೇತಿ ನಂತರ.
ಪೂರಕವಾಗಿರುತ್ತೆ ಎಲ್ಲ, it will enable.
ಹ್ಮ್ ಹ್ಮ್ ಹ್ಮ್. ಈಗ ಅಸ್ಟ್ರೋನಮಿಕ್ ಬಗ್ಗೆ ಹೇಳೋದಾದ್ರೆ ಸರ್, ಹೇಗೆ ಅಸ್ಟ್ರೋನಮಿಕ್ಸ್ ಆಗಿರ್ಬೋದು ಸೈನ್ಸಿಗೆ ಹೇಗೆ ರಿಲೇಟೆಡ್ ಅಂದ್ರೆ ಆಗುತ್ತೆ, ಮತ್ತು ಅಸ್ಟ್ರೋನಮಿಕ್ ಏನು?
ನೋಡಿ, ಇವಾಗ ಅಸ್ಟ್ರಾನಮಿ ಅಂತ ನಾವೇನು ಹೇಳ್ತೀವಿ, ಆಕಾಶ ವೀಕ್ಷಣೆ ಏನಿದೆ ಅದು ವಿಜ್ಞಾನಗಳಲ್ಲೇ ಅತ್ಯಂತ ಮೂಲಭೂತವಾದದ್ದು.
ಹ್ಮ್. ಹೌದು
ಯಾಕಂದರೆ ಮಾನವ ಒಂದು ಕಾಲದಲ್ಲಿ ಆದಿಮಾನವನಾಗಿ ಓಡಾಡ್ತಾ ಇದ್ದ.
ಹೌದು.
ಅದಾದಮೇಲೆ ಸ್ವಲ್ಪ ಇನ್ನೂ ಸಿವಿಲೈಸ್ಡ್ ಆದಮೇಲೆ, ನಾಗರಿಕತೆಗಳು ವೃದ್ಧಿ ಹೊಂದಿದ ಮೇಲೆ ಆಗಸದಲ್ಲಿ ನಡೆಯುವಂತಹ ಘಟನೆಗಳನ್ನ ನೋಡ್ದೆ.
ಹ್ಮ್ ಹ್ಮ್.
ಮೊದಲು ತುಂಬ ಭಯ ಪಟ್ಬಿಟ್ಟ, ಆಮೇಲೆ ಓ ಇದಕ್ಕೆ ಮತ್ತೆ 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 ಒಂದು ವಿಧದಲ್ಲಿ ನಡೀತಾ ಇದೆ ಅಲ್ವಾ ಅಂತ ಬಹಳ ಕ್ಯೂರಿಯಾಸಿಟಿಯಿಂದ,
ಹೌದು. ಹೌದು. ಹ್ಮ್
ಬಹಳ ಇಂಟ್ರೆಸ್ಟಿಂದ, ಕುತೂಹಲದಿಂದ ವೀಕ್ಷಿಸೋದಕ್ಕೆ ಕ್ರಮಬದ್ಧವಾಗಿ ಪ್ರಾರಂಭಿಸಿದ.
ಹ್ಮ್ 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 ಹ್ಮ್.
ಅದೇ ನಮ್ಮ ವಿಜ್ಞಾನದ ಆರಂಭ ಅಂತ ಹೇಳ್ಬೋದು.
ಅಸ್ಟ್ರಾನಮಿ. ಹ್ಮ್.
ಹೀಗಾಗಿ ಖಗೋಳ ವಿಜ್ಞಾನ ವಿಜ್ಞಾನಗಳಲ್ಲೇ ಅತ್ಯಂತ ಪುರಾತನವಾದದ್ದು ಅಂತ ಅನ್ಬೋದು ಅಂತ ನನಗನ್ಸುತ್ತೆ.
ಹೌದು. ಆ ಪುರಾತನವಾದ.
ಆಮೇಲೆ ಪುರಾತನವಾದದ್ದು ಸರಿ, ನಮ್ಮ ಸಂಸ್ಕೃತಿಯಲ್ಲೇ ತಗೊಂಡ್ರೆ ಅಸ್ಟ್ರಾನಮಿಗೆ ಸಂಬಂಧಿಸಿದಂತಹ ಅನೇಕ ವಿಚಾರಗಳನ್ನು ನಮ್ಮ ಪ್ರಾಚೀನ ಸಂಸ್ಕೃತಿನಲ್ಲೂ ಸಾಕಷ್ಟು ಬೆಳವಣಿಗೆ ಆಗಿತ್ತು.
ಹ್ಮ್ ಹ್ಮ್. ಹೌದು ಹೌದು.
ಆರ್ಯಭಟ, ಭಾಸ್ಕರ ಒಂದು, ಎರಡನೇ ಭಾಸ್ಕರಾಚಾರ್ಯ, ವರಾಹಮಿಹಿರ, ಬ್ರಹ್ಮಗುಪ್ತ, ನೀಲಕಂಠಶಾಸ್ತ್ರಿ, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇದ್ದೀನಿ ನಾನು.
ಹ್ಮ್ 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 ಹ್ಮ್
ಇತ್ತೀಚೆಗೆ ತಗೊಂಡ್ರೆ ರಾಮಾನುಜನ್.
ಹ್ಮ್. ಹೌದು.
ರಾಮಾನುಜಂ ಖಗೋಳಶಾಸ್ತ್ರಜ್ಞ ಅಲ್ಲ, ಗಣಿತಶಾಸ್ತ್ರಜ್ಞರಷ್ಟೇ.
ಗಣಿತಶಾಸ್ತ್ರ.
ಆದರೆ ಆರ್ಯಭಟ, ಭಾಸ್ಕರ, ವರಾಹಮಿಹಿರ, ಬ್ರಹ್ಮಗುಪ್ತ, ವಿಜ್ಞಾನೇಶ್ವರ, ಇಂಥವರೆಲ್ಲ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ
ಹ್ಮ್ ಹ್ಮ್. ಖಗೋಳ.
ಅದರಲ್ಲೂ ಆರ್ಯಭಟ, ಭಾಸ್ಕರ ಅವರೆಲ್ಲ ಖಗೋಳಶಾಸ್ತ್ರಕ್ಕೂ ಸಂಬಂಧಪಟ್ಟಿದ್ರು.
ಹ್ಮ್.
ಗಣಿತಶಾಸ್ತ್ರಜ್ಞರಾಗಿರೋದ್ರ ಜೊತೆಗೆ ಖಗೋಳಶಾಸ್ತ್ರಜ್ಞರು ಆಗಿದ್ದರು.
ಹ್ಮ್.
5ನೇ ಶತಮಾನದಲ್ಲೇ ಆರ್ಯಭಟ ಹೇಳ್ದ, ಗ್ರಹಣಗಳಾಗೋದು ನೆರಳಿನಿಂದ ಅಂತ ಹೇಳಿದ್ದ.
ಹ್ಮ್. ಹ್ಮ್. ಹ್ಮ್.
ನಾವು ತಿಳ್ಕೊಳ್ಳದಿದ್ರೆ ನಮ್ಮ ತಪ್ಪು.
ಹ್ಮ್.
ಅದೇ ರೀತಿ ಹಗಲು ರಾತ್ರಿಗಳು ಆಗೋದು ಯಾಕೆ ಅಂದರೆ ಭೂಮಿ ತನ್ನ ಅಕ್ಷದ ಸುತ್ತ ಸುತ್ತೋದ್ರಿಂದ ಅಂತ ಅವಾಗಲೇ ಹೇಳಿದ್ದ.
ಹ್ಮ್.
There is nothing wrong. ಹಾಗಾಗಿ ಈ ರೀತಿ ನಮಗೆ ಒಂದು ಬಗೆಯ ಸಾಂಸ್ಕೃತಿಕ ಹಿರಿಮೆ, ಹೆರಿಟೇಜ್ ಇದೆ.
ಹೌದು.
ಆದರೆ ಕೆಲವು ದೇಶಗಳ ದಾಸ್ಯಕ್ಕೆ ಸಿಕ್ಕಾಕೊಂಡು ಚಾರಿತ್ರಿಕ ಕಾರಣಗಳಿಂದಾಗಿ ನಾವು ಹಿಂದುಳಿದ್ವಿ. ಈಗ ಭಾರತ ಸ್ವತಂತ್ರವಾದ ಮೇಲೆ ಸರ್ಕಾರಗಳು ಯಾವುದೇ ಆಗಿರಲಿ ವಿಜ್ಞಾನಕ್ಕೆ ಸಾಕಷ್ಟು ಒತ್ತು ನೀಡ್ತಾ ಇವೆ ಎಲ್ಲ.
ಹ್ಮ್. ಹೌದು.
ಸ್ವಾತಂತ್ರ್ಯ ಬಂದಾಗಲಿಂದ 1962ರಲ್ಲಿ ನಮ್ಮ ಅಂತರಿಕ್ಷ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು.
ಹ್ಮ್. ಹ್ಮ್.
ಅದಾದಮೇಲೆ ಇವತ್ತು ನಾವು ಯಾವ ಮಟ್ಟಕ್ಕೆ ಅಗಾಧವಾಗಿ ಬೆಳೆದಿದ್ದೀವಿ ಅಂದರೆ, ಇವತ್ತು ದೊಡ್ಡ ದೊಡ್ಡ ಉಪಗ್ರಹಗಳನ್ನು ನಿರ್ಮಾಣ ಮಾಡೋದು, ಉಡಾಯಿಸೋದು, ನಿಯಂತ್ರಣದಲ್ಲಿಟ್ಕೊಳ್ಳೋದು, ಅವುಗಳನ್ನು ಉಪಯೋಗಿಸ್ಕೊಳ್ಳೋದು, ಇತರ ಗ್ರಹಗಳತ್ತ, ಸೂರ್ಯನತ್ತ, ಚಂದ್ರನತ್ತ ಎಲ್ಲ ಅಂತರಿಕ್ಷ ನೌಕೆಗಳನ್ನು ಕಳಿಸುವಂತಹ ಸಾಮರ್ಥ್ಯ ಇರುವಂತಹ ದೇಶಗಳು ಒಂದು ಐದಾರು ಇದೆ. America, Russia, China, Japan, Europe.
ಹ್ಮ್.
Europe ಅನ್ನೋದು ಖಂಡ, ಆದರೆ ಎಲ್ಲ ದೇಶಗಳು ಸೇರಿಸಿ ಒಂದು ದೇಶ ಅಂತ ಅಂದ್ಕೊಂಡು ಭಾರತ ಆರನೇ.
ಹ್ಮ್. ಹ್ಮ್. ಹೌದು.
ಭಾರತ ಅಂತರಿಕ್ಷದಲ್ಲಿನ ಒಂದು ಶಕ್ತ ರಾಷ್ಟ್ರ ಇವತ್ತು.
ಹೌದು.
ಅಂದರೆ ಸಾಂಸ್ಕೃತಿಕ ಹಿರಿಮೆ ಇರೋದ್ರಿಂದಾನೇ, ಆ ಹೆಮ್ಮೆ ಇರೋದ್ರಿಂದಾನೇ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಆದರೂ ಇವಾಗ ನೋಡಿ, ಇವತ್ತು ನೋಡಿ, ಇದೇ ಚಂದ್ರಯಾನ 3 ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದ ಮೇಲೆ ಇಳಿದಂತಹ ಮೊದಲ ರಾಷ್ಟ್ರ ಅನ್ನುವಂಥ ಹೆಗ್ಗಳಿಕೆಗೆ ಭಾರತ ಪಾತ್ರ ಆಗುವಂಗೆ ಮಾಡ್ತು.
ಹ್ಮ್. ಹ್ಮ್. ಕಮ್ ಬ್ಯಾಕ್ ಅನ್ನೋ ತರ. ಹೌದು. ಹೌದು.
ಯಾವ ದೇಶನೂ ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದ ಮೇಲೆ, ದಕ್ಷಿಣ ಧ್ರುವದ ಮೇಲೆ ಅಲ್ಲ, ಧ್ರುವ ಪ್ರದೇಶದ ಮೇಲೆ ಇಳಿದಿರಲಿಲ್ಲ.
ಹ್ಮ್. ಹ್ಮ್.
ನಮ್ಮ ದೇಶದ್ದೇ ಫಸ್ಟು ನೋಡಿ, ವಿಕ್ರಮ್ ಇಳಿಯೋ ಕೋಶ ಅದೇನೆ ಇಳಿದಿದ್ದು. ಇದೇ ರಾಕೆಟ್ಟು, ನಿಮ್ಮ ಹಿಂದೆ ಇರುವಂತಹ ರಾಕೆಟ್ಟು ಇದನ್ನು ಉಡಾಯಿಸಿದ್ದು.
ಹ್ಮ್.
ಈ ರಾಕೆಟ್ನ ತೂಕನೇ 6,40,000 ಕಿಲೋಗ್ರಾಮ್.
ಹ್ಮ್. ಹ್ಮ್. ಹ್ಮ್.
ಇದ್ರ ತೂಕ 4,000 ಕಿಲೋಗ್ರಾಮು.
ಹ್ಮ್.
ಈ ರಾಕೆಟ್ನ ತೂಕ 6,40,000 ಕಿಲೋಗ್ರಾಮ್.
ಹ್ಮ್.
ಚಂದ್ರಯಾನ ನೌಕೆನ ಅಂತಿಮವಾಗಿ ಉಡಾಯಿಸಬೇಕಾದ್ರೆ ಈ ನೌಕೆ ಗಂಟೆಗೆ 40,000 ಕಿಲೋಮೀಟರ್ಗಳಷ್ಟು ವೇಗನ ಸಾಧಿಸಬೇಕು.
ಹ್ಮ್.
ಹೆಂಗೆ ಸಾಧಿಸಿದ್ವಿ ನೋಡಿ.
ಹ್ಮ್.
ರಾಕೆಟ್ ಅಂದರೆ ಯಾವ ರೀತಿ 4 ರಾಕೆಟನ್ನು ನೋಡಿ, ಈ ಗಂಟೆಗಳ ಥರ ಕಾಣಿಸ್ತಾ ಇದೆಯಲ್ಲ, ಇದು ರಾಕೆಟ್ ಯಂತ್ರಗಳು.
ಹಾ, ಹಾ, ಹಾ.
ಇವೇ ನಿಧಾನವಾಗಿ chandrayana 3 ಚಂದ್ರನ ಮೇಲೆ ಕುಳಿತುಕೊಳ್ಳೋದು.
ಲಾಂಚ್ ಆಗಿದೆ. ಕೂತಿದೆ.
ಇವತ್ತು ನೋಡಿ, ಅಮೇರಿಕಾದವರು ಮತ್ತೆ ಚಂದ್ರನ ಮೇಲೆ ಇಳುವಂತಹ ಪ್ರಯತ್ನನ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ನಾಸಾ ಅಲ್ಲ, ಖಾಸಗಿ ಕಂಪ್ನಿಗಳು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ 3 ನೌಕೆಗಳು ಫೇಲ್ ಆಗೋಗಿದೆ, ಅಂದರೆ ವಿಫಲ ಆಗಿದೆ.
ಹ್ಮ್ ಹ್ಮ್
ಇನ್ನು ಒಂದು ಅಮೆರಿಕದ್ದು ಯಶಸ್ಸು ಕಂಡಿದೆ, ಜಪಾನ್ದು ಒಂದು ಯಶಸ್ಸು ಕಂಡಿದೆ ಅಂತಂದರೆ ಇನ್ನೊಂದು ಹೋಗಿದೆ, ರಷ್ಯಾದು ಹೋಯಿತು.
ಹ್ಮ್
ನಮ್ಮ ಚಂದ್ರಯಾನ 3 ಇಳಿಬೇಕಾದ್ರೆ ಸಫಲ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನೇನು ಹೇಳೋದು ಅಂದರೆ ನಾವೇ ಮಾಡಿದ್ದೀವಿ ಅಂತಲ್ಲ, ಅಂದರೆ ಅಂತರಿಕ್ಷಯಾನ ಎಷ್ಟು ಕಷ್ಟ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಅದನ್ನು ಇವತ್ತು ನಾವು ಕರತಲಾ ಮಲಕ ಮಾಡ್ಕೊಂಡಿದ್ದೀವಿ.
ಸಾಕಾರ ಮಾಡ್ಬೋದು. ಹೌದು.